ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐನೂರ ಐದನ್ನ ಮಾನ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತೆ ತಂತ್ರಜ್ಞಾನ ಸಚಿವರನ್ನ ಕೇಳಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರನ ಒದಗಿಸ್ಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತೆ ಮಾನ್ಯ ಸಚಿವರಿಗೆ ನಾನು ಅಭಿನಂದನೆಗಳನ್ನ ಸಚ ಸಲ್ಲಿಸ್ತೇನೆ. ಸಚಿವರಾದಾಗಿಂದ ಕಾರ್ಯಪ್ರವೃತ್ತರಾಗಿ ಕ್ರಿಯಾಶೀಲರಾಗಿ Hosakote ತಾಲೂಕಿನ ಮೂರು ಹೋಬಳಿಗಳಿಗೆ ನೀರ್ನ ಹರಿಸಂತ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇರೋಂಥದ್ದು, ಅನಗೊಂಡಹಳ್ಳಿ ಹೋಬಳಿ ಮತ್ತೆ ನಂದಗುಡಿ ಹೋಬಳಿ ಸುಮಾರು ನೂರೈವತ್ತು ಗ್ರಾಮಗಳು, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರಂತ ಒಂದು ಭಾಗದಲ್ಲಿ ಶಾಶ್ವತ ನೀರಾವರಿಯ ಒಂದು ವ್ಯವಸ್ಥೆ ನಮ್ಗೆ ಇಲ್ಲದೆ ಇರೋದ್ರಿಂದ ಬೆಂಗಳೂರಿಂದ ಏನು ಸಂಸ್ಕರಣೆ ಮಾಡಿದಂತ ನೀರನ್ನ ನಮಗೆ ಲಿಫ್ಟ್ ಇರಿಗೇಷನ್ ಮುಖಾಂತರವಾಗಿ ಕೊಡ್ತಾ ಇದ್ದಾರೆ. ನಂದಗುಡಿ ಮತ್ತೆ ಸೂಲಿಬೆಲೆ ಹೋಬಳಿಗಳಿಗೆ ದಯವಿಟ್ಟು ಅವರು ನೀರು ಹರಿಸ್ಕೊಳ್ಳುವಂತ ಕೆಲಸನ ಮಾಡಿಕೊಡ್ಬೇಕಾಗಿದೆ. ಇವತ್ತು ಈ ಭಾಗಗಳಲ್ಲಿ ಸಾಕಷ್ಟು ಹಣ್ಣು, ತರಕಾರಿ, ಹೂವು, ರೇಷ್ಮೆ, ಹಾಲು ಇವೆಲ್ಲವುಗಳನ್ನು ಕೂಡ ಉತ್ಪಾದನೆ ಆಗ್ತಾ ಇದೆ. ಇವೆಲ್ಲಕ್ಕೂ ಕೂಡ ಅನುಕೂಲ ಆಗಂತೆ ನೀರ್ನ ತುಂಬಿಸಿ ಅಂತರ್ಜಲನ ವೃದ್ಧಿ ಮಾಡಿಕೊಡಂತ ಕೆಲಸನ ಮಾನ್ಯ ಸಣ್ಣ ನೀರಾವರಿ ಸಚಿವರು ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವರು ಕೇಳಿರ್ತಕ್ಕಂಥಗೆಲ್ಲ ಬಹಳ ಡೀಟೇಲ್ ಆಗಿ ಉತ್ತರ ಕೊಟ್ಟಿದ್ದೀವಿ. ಅವರು ಅತಿ ಮುಖ್ಯವಾಗಿ ಸೂಲಿಬೆಲೆ ಹೋಬಳಿ ಮತ್ತು ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳಿಗೆ ಬ್ಯಾಂಗ್ಳೂರಲ್ಲಿ ಸಿವರೇಜ್ ವಾಟರ್ ಏನು ನಾವು ಬಿ ಡಬ್ಲ್ಯೂ ಎಸ್ ಎಸ್ನವರು ನಮ್ಮ ಮೈನ್ ಇರಿಗೇಷನ್ಗೆ ಸಪ್ಲೈ ಮಾಡ್ತಾರೆ, ಅದರಿಂದ ತುಂಬಿಸ್ಕೊಡ್ಬೇಕು ಕೆರೆಗಳಿಗೆ ಅಂತ ಹೇಳಿ ಅವರು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮನ್ನು ಕರೆದುಕೊಂಡು ಹೋಗಿ ಜನರ ಜೊತೆಯಲ್ಲಿ ಕೂಡಿಸಿ ಅವತ್ತು ಮುಖ್ಯಮಂತ್ರಿಗಳೊಂದು ಆಶ್ವಾಸನೆ ಸಹಿತ ಪಡೆದಿದ್ದಾರೆ. ಈಗಾಗಲೇ ಅದನ್ನೆಲ್ಲ ನಾವು ಎಸ್ಟಿಮೇಟ್ ಮಾಡಿ ಡಿ ಪಿ ಆರ್ ರೆಡಿ ಮಾಡಿ ಈಗ ಅನುದಾನದ ಬಗ್ಗೆ ಮತ್ತು ಅದ್ರ ಜೊತೆಯಲ್ಲಿ ನಿಮಗೆ ಫಾರ್ಟಿ ಎಮ್ ಎಲ್ ಡಿ ಅನ್ನೋರು ಇದರಿಂದ ಬರಬೇಕಾಗ್ತದೆ. ಆ ಎಸ್ ಟಿ ಪಿ ಇನ್ನು ಬಿ ಡಬ್ಲ್ಯೂ ಎಸ್ ಎಸ್ನವರು ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಆದಷ್ಟು ತೀವ್ರದಲ್ಲಿ ಬಿ ಡಬ್ಲ್ಯೂ ಎಸ್ನವರು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಮಾಡಿ ಆ ನಲವತ್ತ ಫಾರ್ಟಿ ಎಮ್ ಎಲ್ ಡಿ ನಮ್ಗೆ ಸರಬರಾಜು ಮಾಡಿದ್ರೆ ಒಂದು ನೀರಿನ ಸಮಸ್ಯೆ ಬಗೆಹರಿದೋಗ್ತದೆ. ಅದರ ಜೊತೆಯಲ್ಲಿ ಅನುದಾನದ ಲಭ್ಯತೆ ಮೇರೆಗೆ ಇವೆರಡು ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳಿಗೆ ಆದಷ್ಟು ತೀವ್ರದಲ್ಲಿ ತಮಗೆ ಅನುಕೂಲ ಮಾಡಿಕೊಡ್ತುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಧನ್ಯವಾದಗಳನ್ನ ಸೂಚಿಸ್ತಾ ಇವತ್ತು ಏನು ನಮಗೆ ಎಸ್ ಟಿ ಪಿ ಹೊರಮಾವಲ್ಲಿರ್ತಕ್ಕಂಥ ಅರವತ್ತು ಎಂ ಎಲ್ ಡಿ ಸಾಮರ್ಥ್ಯದ ಎಸ್ ಟಿ ಪಿ ಏನಿವತ್ತು ಕಾರ್ಯದಲ್ಲಿದೆ, ಅದು ಮುಗಿಯಷ್ಟರಲ್ಲಿ ಸುಮಾರು ಒಂದು ಒಂದು ಒಂದೂವರೆ ವರ್ಷ ಆಗ್ಬೋದು. ಆ ಒಂದು ಕಾಲದಲ್ಲೇನೆ ನಾವು ನೆಟ್ವರ್ಕ್ ನ ಇವತ್ತೇನು ನಂದಗುಡಿಗೆ ಮತ್ತೆ ಸೂಲ್ಬೆಲೆಗೆ ಹರಿಸ್ಬೋದು, ಅದನ್ನ ನಾವಿವತ್ತು ನೆಟ್ವರ್ಕ್ ನ ಇವತ್ತೇ ಎಸ್ಟಾಬ್ಲಿಷ್ ಮಾಡ್ಕೊಂಡ್ರೆ ಯಾವತ್ತು ನಮ್ಮ ಎಸ್ ಟಿ ಪಿ ಆನ್ಲೈನ್ ಆಗಿ ಬಂದು ನೀರದ್ರಿಂದ ಹೊರಗಡೆ ಬರುತ್ತೆ, ಆವತ್ತು ನಾವು ಕೆರೆಗಳಿಗೆ ನೀರನ್ನ ಹರ್ಸಕ್ಕೂ ಕೂಡ ನಾವು ರೆಡಿ ಆಗಿರ್ತೀವಿ. ಇದು ಎಸ್ ಟಿ ಪಿ ಮುಗಿಯೋವರೆಗೂ ಕಾತು ಅದನ್ನ ಅದ್ರ ನಂತರ ಪ್ರಾಜೆಕ್ಟ್ ಟೇಕಪ್ ಮಾಡೋದ್ ಬೇಡ.
ತುರ್ತಿನ ಪರಿಸ್ಥಿತಿ ಇದೆ. ಅಂತರ್ಜಲದ ಮಟ್ಟ ಇವತ್ತು ಸಾವಿರದ ಐನೂರು ಸಾವಿರದ ನಾನೂರು ಅಡಿಗೆ ಕುಸಿದಿದೆ. ಇವತ್ತು ನೀವು ಎರಡು ಕೆರೆಗಳನ್ನ ತುಂಬುವ ಮುಖಾಂತರವಾಗಿ ಈ ಎರಡು ಹೋಬಳಿಗಳಲ್ಲಿ ನಮಗೆ ಅಂತರ್ಜಲದ ಸುಧಾರಣೆ ಆಗಿದೆ. ಅದೇ ರೀತಿಯಲ್ಲಿ ಇವೆರಡವನ್ನು ಕೂಡ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಓಕೆ.
ಈಗಾಗಲೇ ಬಿ ಡಬ್ಲ್ಯೂ ಎಸ್ ಇಂದ ನಮಗೇನು ನೀರು ಸರಬರಾಜು ಆಗಬೇಕು, ಅದು ಪೂರ್ತಿ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಅದು ಸನ್ಮಾನ್ಯ ಸದಸ್ಯರ ಸಹಿತ ಮಾಹಿತಿ ಇದೆ. ನಾವು ಈಗಾಗಲೇ ಬಿ ಡಬ್ಲ್ಯೂ ಎಸ್ ಎಸ್ನವರಿಗೆ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಈಗಾಗಲೇ ಎರಡು ಮೂರು ಮೀಟಿಂಗ್ ಮಾಡಿದ್ವಿ. ಅವರ ಎನ್ನೂರ್ಲಿಂದ ಕೊಡ್ತಕ್ಕಂಥ ಆ ಸಿಕ್ಸ್ಟಿ ಎಮ್ ಎಲ್ ಡಿ ಸರಿಯಾಗಿ ಬಂದಿದ್ರೆ ನಾವು ಅನುದಾನದ ಲಭ್ಯತೆ ಆಧಾರದ ಮೇಲೆ ಅದನ್ನು ನಾವು ಹೇಳಿರ್ತಕ್ಕಂಥ ರೀತಿಯಲ್ಲಿ ಆದಷ್ಟು ತೀವ್ರದಲ್ಲಿ ಆ ಯೋಜನೆಯನ್ನು ನಾವು ಅನುಮೋದನೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Gurumeshwara Shetty.
News Kannada ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.